ದೋಸ್ತರ, ಈ ಸದ್ದ ಈಗ ಆಡ ಮತ್ತು ಕುರಿಗಳು ಈ ಸದ್ದ ಈತಿರ್ತಾವೆ. ಅಂದ್ರೆ delivery ಟೈ delivery ಆತಿರ್ತದಲ್ಲ, delivery ಟೈಮ್ದಾಗ ಏನರ ಮರಿ ಅಡ್ಡ ಸಿಕ್ಕಿರ್ತೈತಿ ಅಡ್ಡ ಸಿಕ್ಕಿರ್ತೈತಿ ಮತ್ತು ನೀವು ಎಟ್ಟು ಹೊಟ್ಟೆ ಒತ್ತಿದ್ರು ಮತ್ತು ಈಸ್ಕೊಳಕ್ಕೆ ಟ್ರೈ ಮಾಡಿದ್ರು ಅದು ಮರಿ ಹೊರಗೆ ಬರ್ತಿರೋದಿಲ್ಲ. ಅವಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಆ ಮಾರ್ಕೆಟ್ ಈಗ ಅಂಗ್ಡ್ಯಾಗ ಏನದ ಆಕ್ಸಿಟೋಸಿನ್ ತೆಗ್ಸಂತ ಇಂಜೆಕ್ಷನ್ ಬರ್ತವೆ, ಪಿಟೋಸಿನ್ ಅಂತೇಳಿ ಫೈಸರ್ ಕಂಪ್ನಿದು. ಮತ್ತೇನದ ಎಪಿಡೋಸಿನ್ ತೆಗ್ಸಂತ ಇಂಜೆಕ್ಷನ್ ಬರ್ತದೆ. ಇವು ಎರಡೂ ಏನದ ಫುಲ್ ಫುಲ್ ಅವು ಒಂದೊಂದು ಎರಡೆರಡು ಎಮ್ ಎಲ್ ಇರ್ತಾವು, ಫುಲ್ ಮಾಡಿ ಬಿಡ್ಬೇಕು ಅದನ್ನು. ಮುಂಗಾಲಾಗ ಅಕಸ್ಮಾತ್ ಏನರ ನರ ಸಿಕ್ತಂದ್ರೆ ನರದಾಗ ಮಾಡ್ಬೇಕು, ಇಲ್ಲಾಂದ್ರೆ ಚಪ್ಪಿ ಮಾಡಿ ಬಿಡ್ಬೇಕು. ಇದಕ್ಕೆ ಆಕ್ಸಿಟೋಸಿನ್ಕ ಮತ್ತು ಎಪ್ಟೋಸಿನ್ಕ ಇಂಜೆಕ್ಷನ್ ಏನಾಗ್ತದಂದ್ರೆ, ಅಂದ್ರೆ ಮರಿ ಅಕಸ್ಮಾತ್ ಏನರ ಅಡ್ಡ ಸಿಕ್ಕಿತ್ತಂದ್ರೆ ಮರಿ ಕ್ಲಿಯರಾಗಿ ಹೊರಗೆ ಬರ್ತದೆ. ಏನು ತಾಯಿಗೆ ಅದು ಏನು ಲುಕ್ಸಾನ, ತಾಯಿಗೆ ಅದು ಏನು ಲುಕ್ಸಾನ್ ಮಾಡ್ಲಾರೆ ಮತ್ತು ಮರಿಗೆ ಅದು ಏನು ಲುಕ್ಸಾನ ಆಗ್ಲಾರೆ ಒಟ್ಟು. ಆಮೇಲೆ ಏನದ ಮರಿ ಹೊರಗೆ ಬಂದಿಂದ ಬೇಕಾದ್ರೆ ನೀವು ಆಮೇಲೆ ಅದು ಮಾಂಸ ಅದೆಲ್ಲ ಕಡಿಯೋಕ್ಕಾಗೋ ಸಂಬಂಧ ಒಂದು ರಿಪ್ಲೆಂಟ ಪೌಡ್ರ್ ಅಂತ ಬರ್ತೈತಿ ಮಾರ್ಕೆಟ್ನ್ಯಾಗ, ಅದನ್ನು ಹಾಕೋಬೋದು. ಅದು ರಿಪ್ಲೆಂಟ ಪೌಡ್ರ್ ಹಾಕಿದ್ರೆ ಏನದ ಮಾಂಸ ಅದು ಏನಿದ್ರು ಹೊರಗೆ ಬೀಳ್ತೈತಿ. ಇವು ಏನು ಆಕ್ಸಿಟೋಸಿನ ಮತ್ತು ಎಪಡೋಸಿನ್ ಅದಾವಲ್ಲ, ಈಗ ಈಗ delivery ಟೈಮ್ದಾಗ ಆಡ ಮತ್ತು ಕುರಿಗಳಿಗೆ ಈಗ ಹಿಂದೆ ಅವಕ್ಕೇನು ಜಾಗ ಇರ್ತೈತಿ, ಆ ಮರಿ ಬರೋ ಜಾಗ, ಅದನ್ನು ಅಂದ್ರೆ ಆ ಮಸಲ್ಸ್ ಏನು ಇರ್ತಾವೆ ಮಸಲ್ ರಿಲ್ಯಾಕ್ಸ್ ಮಾಡ್ತದೆ ಅದು. ಅಂದ್ರೆ ಹಿಗ್ತದೆ, ಹಿಗ್ಗಾಕ ಹೆಲ್ಪ್ ಮಾಡ್ತದೆ ಮತ್ತು ಮರಿ ಅಡ್ಡ ಸಿಕ್ಕಿದ್ದಕ್ಕೆ ಸೀದಾ ಮಾಡೋಕ್ಕೂ ಹೆಲ್ಪ್ ಮಾಡ್ತವೆ. ಒಳಗೆ ಮರಿ ತಿರುಗ್ತದೆ ಅದಕ್ಕೆ. ನೀವೇನು ಮರಿ ಬರ್ಲಾರ್ಕ ಏನದ ಒಬ್ರೊಬ್ರು ಏನು ಮಾಡ್ತಾರೆ, ಕೆಚ್ಚಿ ಹರಿದ ಕೇಶಂತ delivery ಮಾಡಿಸ್ಕೋತಾರ. ಅದು ಬ್ಲೇಡ್ಲೆ ಕಟ್ ಮಾಡ್ಕೇಶಂತ ಆಮೇಲೆ ಹೊಲಿಗೆ ಹಾಕ್ತಾರೆ. ಒಂದೊಂದು ಟೈಮ್ದಾಗ ಏನದ ಅದು ಬದುಕು ಬದುಕೇ ಲುಕ್ಸಾನ್ ಆಗ್ಬಿಡ್ತದೆ ಅದು. ಒಂದು ವೇಳೆ ಏನರ ರಗತ್ ಭಾಳ ಹೋಯ್ತು, ಬ್ಲಡ್ ಭಾಳ ಹೋಯ್ತು ಅಂದ್ರೆ ಕೆಚ್ಚಿ ಹರಿದಾಗ ಅವಾಗ ಏನದ ಫುಲ್ ಬಿ ಪಿ ಲೋ ಆಕಿಶಂತ ಬದುಕು ಲುಕ್ಸಾನ್ ಆಗ್ಬಿಡ್ತದೆ, ನೆಲಕ್ಕೆ ಬಿದ್ದು ಬಿಡ್ತದೆ. ಈ ಕಡೆ ಬದುಕು ತಾಯಿನೂ ನೆಲಕ್ಕೆ ಬೀಳ್ತದೆ ಮತ್ತು ಹಾಲು ಇಲ್ಲಾರ್ಕ ಮರಿನೂ ಲುಕ್ಸಾನ್ ಆಗ್ಬಿಡ್ತದೆ. ಅದಕ್ಕೆ ಏನದ ಕೆಚ್ಚಿ ಹರಿ ಮುಂದೆ ಆದಷ್ಟು ನೋಡಿ ಕಿಶಂತ ನರ ಇಲ್ಲಾರ ಜಾಗದಾಗ ಏನದ ಕೆಚ್ಚಿ ಹರಿಬೇಕಾಗ್ತದ. ಡಾಕ್ಟ್ರ್ ಕರೀಸಿ, ಅದು ಡಾಕ್ಟ್ರ್ ಇದ್ದಂದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಮಾಡ್ಬೋದು. ಈ ಹೊಸ್ದಾಗಿ ಏನು ಮಾಡ್ತಾರೆ, ಏ ಕೆಚ್ಚಿ ಹರಿದು ಮರಿ ತೆಗಿತಾರ ಅಂತ ಎಲ್ಲರೂ ಕೈಯಾಗ ಹಿಡಿದು ಬ್ಲೇಡ್ ಹಿಡಿದು ಕಿಶಂತ ಹರಿದ್ರೆ ಅದು ಬದುಕು ಲುಕ್ಸಾನ್ ಆಗ್ಬಿಡ್ತಾವೆ. ಮತ್ತು ಹೆಂಗೆ ಹೊಲಿಗೆ ಹಾಕೋಕ್ಕೂ ಗೊತ್ತಿರೋದಿಲ್ಲ. ಈಗ ಹೊಲಿಗೆ ಹಾಕೋಕ್ಕೂ ಏನದ ಅದು ಏನ್ರ ಸ್ವಲ್ಪ ಸೆಪ್ಟಿಕ್ ಆಯ್ತಂದ್ರೆ ಮುಗೀತದು, ಕೆಚ್ಚಿ ಪೂರಾ ಬಾದ ಆಗ್ಬಿಡ್ತದೆ. ಮುಂದೆ ಹಾಲೇ ಬರ್ಲಾರಂಗೆ ಸೆಪ್ಟಿಸೀಮಿಯಾ ಆಗ್ಬಿಡ್ತದೆ ಅದು ಸೆಪ್ಟಿಕ್ ಆಗಿ. ಅದಕ್ಕೇನದ ಈಸ್ಕೊಳ್ಳೋ ಮುಂದೆ ಇವು ಇಂಜೆಕ್ಷನ್ ಟ್ರೈ ಮಾಡಿ ನೋಡ್ರಿ, ಇವು ಆಕ್ಸಿಟೋಸಿನ್ ಮತ್ತು ಎಪ್ಡೋಸಿನ್ ಎರಡು ಭಾರಿ ರಿಸಲ್ಟ್ ಅದಾವು. ಈಗ ಮುಂದೆ ಬೆಕ್ಕದ ಮರಿ ಈಗ ಎರಡು ಎರಡು ತಾಸು ಮೂರು ಮೂರು ತಾಸು ಹಿಂಗೆ ಬ್ಯಾನಿ ತಿಂತಿರ್ತವೆ.
ಒಂದೊಂದು ದಿನ ಎರಡು ಒಂದೊಂದು ದಿನ ಅರ್ಧ ದಿನ ಅದು ಬ್ಯಾನಿ ತಿತ್ತಿರ್ತಾವಲ್ಲ, ಅವಾಗ ಮಾಡಿ ನೋಡ್ರಿ ಅದು ದಿನ ಮುಗ್ದಿದ್ದು ಅಂದ್ರೆ. ಮತ್ತು ಇವು ಇಂಜೆಕ್ಷನ್ ಕಂಪಲ್ಸರಿ ಈಗ ದಿನ ಮುಗ್ದಿರ್ಬೇಕು. ಆಡ ಮತ್ತು ಕುರಿಗಳಿಗೆ ಅದು ಏನು ಪ್ರೆಗ್ನೆನ್ಸಿ ಟೈಮ್ ಇರ್ತದೆ, ಅದು ಕಂಪ್ಲೀಟಾಗಿ ಮುಗ್ದಿರ್ಬೇಕು ಅದು, ಅವಾಗಷ್ಟೇ ಮಾಡಕ್ಕೆ ಬರ್ತದೆ. ಮತ್ತು ನೀವು ಇಂಜೆಕ್ಷನ್ ನೀವು ಬರೋಬ್ಬರಿ ಟೈಮಿಂಗ್ ಅದು ಏನೂ ನೋಡಿದ್ದಿಲ್ಲ ಅಂದ್ರೆ, ಈಗ ಐದೂವರೆ ತಿಂಗಳದೇ ಬರೀ ಒಂದು ಮೂರು ತಿಂಗಳಿದ್ದಾಗೆ ನಿಮಗೆ ಟೈಮ್ ಕನ್ಫ್ಯೂಸ್ ಆಗಿತ್ತು, ಬರೀ ಮೂರು ತಿಂಗಳಿದ್ದಾಗೆ ಅದನ್ನು ಇಂಜೆಕ್ಷನ್ ಮಾಡಿದ್ರೆ ಮತ್ತು ಅದು ಒಳಗೆ ಮರಿಗೆ ಏನದ ಎಫೆಕ್ಟ್ ಆಗ್ತದೆ. ಆಯ್ತು, ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಅದು ಶೇರ್ ಮಾಡಿರಿ. ಇದು ಡೆಲಿವರಿ ಟೈಮ್ದಾಗ ಅದು ಹೆಲ್ಪ್ ಆಗ್ತದೆ. ಇದೇನು ಆಕ್ಸಿಟೋಸಿನ್ ಇದೇನು ಇಪ್ಪತ್ತೈದು ರೂಪಾಯಿ ಬೀಳ್ತದೆ ಇಂಜೆಕ್ಷನ್ ಸಣ್ಣದು. ಮತ್ತು ಎಪಡೋಸಿನ್ ಅದು ಎಷ್ಟು ಒಂದು ಮೂವತ್ತು ರೂಪಾಯಿನ ಐತೆ, ಅದನ್ನು ಕಡಿಮೆ ರೇಟ್ನಾಗ ಏನದು ಭಾರಿ ಹೆಲ್ಪ್ ಆಗ್ತದೆ ಈಸ್ಕೊಳ್ಳೋ ಮುಂದೆ. ಮರಿಗೆ ಅದು ಏನೂ ಎಫೆಕ್ಟ್ ಆಗೋದಿಲ್ಲ. ಇಂಥವು ಏನದ ಒಂದು ಎರಡೆರಡು ಮೂರು ಮೂರು ಒಯ್ದು ಇಟ್ಕೊಂಬಿಡ್ರಿ ನೀವು ಎಮರ್ಜೆನ್ಸಿ. ಈಗ ಯಾಕಂದ್ರೆ ಈತಿರ್ತಾವೆ ಜಾಸ್ತಿ ಈಗ ಈಗ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಮತ್ತು ಜನವರಿ ತನಕ ಈತಿರ್ತಾವೆ ಬದಕ. ನಿಮ್ಮಲ್ಲಿ ಎಮರ್ಜೆನ್ಸಿ ಒಯ್ದು ಇಟ್ಕೊಂಬಿಡ್ಬೇಕು ಒಂದು ನಾಲ್ಕು ನಾಲ್ಕದು. ಮತ್ತು ಎದ್ರ ಬಗ್ಗೆ ಯಾವ್ದಾರ ಮೆಡಿಸಿನ್ ಬಗ್ಗೆ ಏನರ ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ, ನಾ ಹೇಳ್ತೀನಿ. ಅದು ಏನು ಈ ಅಕಸ್ಮಾತ್ ಏನರ ಇದು ಡಿಸೀಸ್ ಆಗ್ಯದ್ರಿ, ಅದಕ್ಕೆ ಏನು ಮಾಡ್ಬೇಕು, ಯಾವ ಇಂಜೆಕ್ಷನ್ ಮಾಡ್ಬೇಕು, ಹಿಂಗೆ ಹಿಂಗೆ ಆಗ್ಯದ ಇದು ಮಾಡಿರಿ, ನಾ ಕಮೆಂಟ್ನ್ಯಾಗ ಕಮೆಂಟ್ ಮಾಡಿರಿ, ಅದ್ರದ್ದು ಏನು ಸೊಲ್ಯೂಷನ್ ಹೇಳ್ತೀನಿ ಅದನ್ನು. ಮತ್ತು ಆಲ್ಮೋಸ್ಟ್ ಆಲ್ ನಾ ಏನು ಔಷಧ ಹೇಳ್ತೀನಿ ಅವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದ್ದುವೇ ಹೇಳ್ತೀನಿ. ನಿಮ್ಗೆ ಏನರ ಹಂಗೆ ಡೌಟ್ ಇತ್ತಂದ್ರೆ ಡಾಕ್ಟ್ರಿಗೆ ಒಂದು ಸರಿ ಕೇಳಿ ಕಿಶಂತ ಅವು ಇಂಜೆಕ್ಷನ್ ಮಾಡಿರಿ.